Agni, forever on fire.
ನಟ ದರ್ಶನ್ ಮನೆ ಊಟದ ಭವಿಷ್ಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿರ್ಧಾರ ಆಗಲಿದೆ. ಮನೆ ಊಟ ಬೇಕು ಅಂತ ಅವರು ಅರ್ಜಿಯನ್ನ ಸಲ್ಲಿಕೆ ಮಾಡಿಕೊಂಡಿದ್ರು. ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದವನ್ನು ಆಲಿಸಲಾಗ್ತಾ ಇದೆ. ಆರೋಪಿ ಸಲ್ಲಿಸಿದ ಅರ್ಜಿಯ ಅಂಶ ಉಲ್ಲೇಖ ಮಾಡಿ ವಾದವನ್ನು ಮಂಡಿಸಲಾಗ್ತಾ ಇದೆ. ಸರ್ಕಾರದ ಪರ ವಕೀಲ SPP Prasannakumar ವಾದ ಮಂಡಿಸ್ತಾ ಇದ್ದಾರೆ. ಡಯೇರಿಯಾದಿಂದ ಜೀರ್ಣ ಆಗ್ತಿಲ್ಲ, ದೇಹದ ತೂಕ ಇಳಿಕೆ ಆಗ್ತಿದೆ. ಆರೋಪಿ ಸಲ್ಲಿಸಿದ ಅರ್ಜಿಯ ಅಂಶವನ್ನ ಇಲ್ಲಿ SPP mention ಮಾಡಿ ಮಾತನಾಡ್ತಾ ಇದ್ದಾರೆ. ಸರ್ಕಾರದ ಪರ ವಕೀಲ SPP Prasannakumar ಈ ವಾದವನ್ನ ಮಂಡಿಸ್ತಾ ಇರುವಂತದ್ದು. ಸೊ ಅವ್ರಿಗೆ ಯಾಕೆ ಜೀರ್ಣ ಆಗ್ತಾ ಇಲ್ಲ, ಯಾವ ಕಾರಣಕ್ಕೆ ದೇಹದ ತೂಕ ಇಳಿಕೆ ಆಗಿದೆ ಅನ್ನೋದನ್ನ ಅವರು ಕೋರ್ಟ್ನ ಮುಂದೆ ಅಲ್ಲಿ ಹೇಳ್ತಾ ಇದ್ದಾರೆ. ಸೊ ಈ ಊಟ ಅಡ್ಜಸ್ಟ್ ಆಗ್ತಾ ಇಲ್ಲ, ಬೇರೆ ಊಟ ಬೇಕು, ವೆಯ್ಟ್ ಲಾಸ್ ಆಗಿದೆ, ಅವರಿಗೆ ಅತಿಸಾರ ಆಗ್ತಾ ಇದೆ ಅಂತೆಲ್ಲ ದರ್ಶನ್ ಪರ ವಕೀಲರು ವಾದ ಮಂಡಿಸಿದ್ರಲ್ಲ, ಅದಕ್ಕೆ ಯಾವ ಕಾರಣಕ್ಕೆ ಅವ್ರಿಗೆ ವೆಯ್ಟ್ ಲಾಸ್ ಆಗಿದೆ ಅನ್ನೋದ್ರ ಬಗ್ಗೆ ಇಲ್ಲಿ SPP ಉಲ್ಲೇಖಿಸ್ತಾ ಇದ್ದಾರೆ. ಸರ್ಕಾರದ ಪರ ವಕೀಲ SPP Prasannakumar ಅವರು ಇಲ್ಲಿ ವಾದವನ್ನ ಮಂಡಿಸ್ತಾ ಇರುವಂಥದ್ದು. ಅವ್ರಿಗೆ ಡಯೇರಿಯಾದಿಂದ ಜೀರ್ಣ ಆಗ್ತಿಲ್ಲ ಮತ್ತು ದೇಹದ ತೂಕ ಕೂಡ ಇಳಿಕೆ ಆಗ್ತಾ ಇದೆ ಅಂತ ಅವ್ರು ಹೇಳಿದ್ದಾರೆ. ಇನ್ನು ಇಲ್ಲಿ ದರ್ಶನ್ ಪರ ವಕೀಲರ ವಾದ ಏನು ಅಂತ ಅಂದ್ರೆ, ಅವರಿಗೆ ನಿಗದಿತ ಅವಧಿಯಲ್ಲಿ ಹೊರಗಿನ ಊಟವನ್ನು ಪಡಿಬಹುದು ಮತ್ತು ವಿಚಾರಣಾಧೀನ ಕೈದಿಗೆ ತನಗೆ ಬೇಕಾದ ಆಹಾರದ ವ್ಯವಸ್ಥೆಯ ಅವಕಾಶ ಕಾನೂನಿನಲ್ಲಿ ಇದೆ. ಹೀಗಾಗಿ ಅವರಿಗೆ ಖಾಸಗಿ ಊಟ ಹಾಸಿಗೆಯನ್ನ ಕೇಳಲಾಗ್ತಾ ಇದೆ, ನೀವು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅವ್ರು ಕೇಳ್ತಾ ಇದ್ದಾರೆ. ಯಾರು? ದರ್ಶನ್ ಪರ ವಕೀಲರು. ಅವ್ರು ಹೇಳ್ತಾ ಇರೋದು ಏನು ಅಂದ್ರೆ, ಈ ಹಿಂದಿನ ಕೆಲವು ಕೇಸಸ್ಗಳನ್ನ ಅವ್ರು ಉಲ್ಲೇಖ ಮಾಡ್ತಾ ಇದ್ದಾರೆ ಇಲ್ಲಿ ಪ್ರಮುಖವಾಗಿ. ನೋಡಿ, ಆ ಕೇಸಲ್ಲೂ ಕೂಡ ಇದೇ ತರ ವಾದವನ್ನ ಮಂಡಿಸಲಾಗಿತ್ತು, ಅವ್ರಿಗೂ ಊಟ ಎಲ್ಲ ಕೊಡ್ಲಾಗಿತ್ತು. ಸೊ ಈ ಕೇಸನ್ನು ಕೂಡ ಅದೇ ತರ ನೋಡಿ ಅಂತ ಅಂದ್ರೆ, ಸಾಮಾನ್ಯವಾಗಿ ಕೋರ್ಟ್ನಲ್ಲಿ ಈ ತರ ವಾದ ಪ್ರತಿವಾದ ಮಂಡಿಸುವಂತ ಸಂದರ್ಭದಲ್ಲಿ ಹಿಂದಿನ ಕೇಸಸ್ಗಳನ್ನ ಉಲ್ಲೇಖ ಮಾಡ್ತಾರೆ. ಆ ಕೇಸಸ್ಗಳಲ್ಲಿ ಏನಾಗಿತ್ತು, ಯಾವ ಥರ ತೀರ್ಪು ಬಂದಿತ್ತು, ಬಾಂಬೆ ಹೈಕೋರ್ಟ್ ಏನು ಹೇಳಿತ್ತು, ದೆಹಲಿ ಹೈಕೋರ್ಟ್ ಏನು ಹೇಳಿತ್ತು, ಸುಪ್ರೀಂ ಕೋರ್ಟ್ ಏನು ಹೇಳಿತ್ತು, ಈ ಥರದ ಕೆಲವೊಂದಷ್ಟು ಪ್ರಕರಣಗಳನ್ನ ಅಥವಾ ಇತ್ಯರ್ಥವಾದಂಥ ಪ್ರಕರಣಗಳ ತೀರ್ಪುಗಳನ್ನ ಇಲ್ಲಿ ಉಲ್ಲೇಖ ಮಾಡ್ತಾರೆ. ಹಾಗೆ ಇಲ್ಲೂ ಕೂಡ ದರ್ಶನ್ ಪರ ವಕೀಲರು ಕೆಲವು ವಿಚಾರಗಳನ್ನ ಉಲ್ಲೇಖ ಮಾಡ್ತಾ ಇದ್ದಾರೆ. ಈ ಹಿಂದಿನ ಕೆಲವು ಕೇಸಸ್ಗಳಲ್ಲಿ ಈ ತರ ಮನೆಯ ಊಟಕ್ಕೆ ಅವಕಾಶವನ್ನ ಮಾಡಿಕೊಳ್ಳಲಾಗಿದೆ, ಅಲ್ಲಿ ಮಾಡಿಕೊಡಲಾಗಿದೆ ಅಂತಂದ್ರೆ ಈ ಕೇಸಲ್ಲೂ ಕೂಡ ನೀವು ಮಾಡಿಕೊಡ್ಬೋದು, ದಯವಿಟ್ಟು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲೂ ಕೂಡ ಒಂದಷ್ಟು ರೀತಿಯಾದಂಥ ಕಾನೂನಿದೆ. ಒಂದು ಮನೆ ಊಟ ಬೇಕು ಅಥವಾ ನನಗೆ ಸ್ಪೆಷಲ್ ಆಗಿ ಇದೇ ಥರದ ಊಟ ಬೇಕು, ನಾನು ಡಯಟ್ ಮೇಂಟೈನ್ ಮಾಡ್ತಿದ್ದೀನಿ, ದಿನಕ್ಕೆ 5 ಮೊಟ್ಟೆ ಬೇಕು, 1/4 kg chicken ಬೇಕು, ಅಥವಾ ಏನು ಕಾಲು ಸೂಪ್ ಬೇಕು, ಈ ಥರದ್ದೆಲ್ಲ ಬೇಕು ಅಂದರೆ ಅವರ ಊಟದ ವೆಚ್ಚವನ್ನು ಅವರೇ ಭರಿಸುವಂಥದ್ದು ಇದು ಕೂಡ ಇರುತ್ತೆ. ಸೊ ಅದಕ್ಕೆ ಅವಕಾಶ ಕೊಡಬೇಕು ಅಂದರೆ ಮತ್ತೆ ಅದಕ್ಕೊಂದಷ್ಟು ವಾದ ಮಂಡಿಸಬೇಕಾಗತ್ತೆ, ಅದಕ್ಕೂ ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಸೊ ಅದೆಲ್ಲವನ್ನ ಕೂಡ ಇಲ್ಲಿ ಉಲ್ಲೇಖ ಮಾಡಲಾಗ್ತಾ ಇದೆ. ದರ್ಶನ್ಗೆ ಪ್ರಮುಖವಾಗಿ ಕಾಡ್ತಿರುವಂಥ ಸಮಸ್ಯೆ ಜೈಲಿನ ಊಟ ಅವರಿಗೆ ಅಡ್ಜಸ್ಟ್ ಆಗ್ತಾ ಇಲ್ಲ, ಅದು ಡೈಜೆಷನ್ ಆಗ್ತಾ ಇಲ್ಲ, ಆ ಕಾರಣಕ್ಕಾಗಿ ಅವ್ರಿಗೆ ವಾಂತಿ ಆಗ್ತಾ ಇದೆ, ಆ ಕಾರಣಕ್ಕಾಗಿ ಅವ್ರಿಗೆ ಭೇದಿ ಆಗ್ತಾ ಇದೆ. ಸೊ ಹೀಗಾಗಿ ಅವರು ತುಂಬಾ ವೆಯ್ಟ್ ಲಾಸ್ ಆಗಿದ್ದಾರೆ. 97 kg ಆ ಥರ ಇದ್ದವರು ಏಕ್ದಮ್ ತುಂಬ ಕಮ್ಮಿ ಆಗಿಬಿಟ್ರು. ಒಂದು ತಿಂಗಳಲ್ಲಿ ಅವ್ರಿಗೇನಿಲ್ಲ ಅಂತಂದ್ರು 9ರಿಂದ 10 kg weight loss ಆಗಿದ್ದಾರೆ. ಸೊ ಒಂದು ತಿಂಗಳಲ್ಲಿ ಇಷ್ಟರ ಮಟ್ಟಿಗೆ ವೆಯ್ಟ್ ಲಾಸ್ ಆಗಿದ್ದಾರೆ ಅಂತಂದರೆ ಅವರ ಆರೋಗ್ಯದ ಮೇಲೆ ಯಾವ ಥರದ ಪರಿಣಾಮ ಬೀರ್ತಾ ಇದೆ ಮತ್ತು ಅವರ ಆರೋಗ್ಯ ಎಷ್ಟು ಮಟ್ಟಿಗೆ ಹದಗೆಟ್ಟಿದೆ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡಬೇಕಾಗತ್ತೆ. ಸೊ ಹಾಗಾಗಿ ಇದು ಹಾಗೆ ಕಂಟಿನ್ಯೂ ಆಗಿಬಿಟ್ರೆ ಇನ್ನೂ ಅವರ ಆರೋಗ್ಯದ ಮೇಲೆ ತೀವ್ರ ರೀತಿಯಾದಂಥ ಸಮಸ್ಯೆ ಆಗುತ್ತೆ. ದಯಮಾಡಿ ಅವರಿಗೆ ಊಟ ಮನೆಯಿಂದನೇ ಕೊಡಬೇಕು ಅನ್ನೋದ್ರ ಬಗ್ಗೆ ಅವಕಾಶವನ್ನು ಮಾಡಿಕೊಡಿ ಅಂತ ಇಲ್ಲಿ ವಾದವನ್ನು ಮಂಡಿಸಲಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ವಾದ ಪ್ರತಿವಾದವನ್ನೆಲ್ಲ ಆಲಿಸ್ತಾ ಇರುವಂಥ ಮ್ಯಾಜಿಸ್ಟ್ರೇಟ್ ಕೋರ್ಟಿಂದ ಒಂದು ಮಹತ್ವದ ತೀರ್ಪು ಹೊರಬೀಳಲಿದೆ. ಸೊ ಯಾವ ಥರದ ತೀರ್ಪು ಬರುತ್ತೆ ಅನ್ನೋದು ಈಗಿರುವಂಥ ಒಂದು ಪ್ರಶ್ನೆ ಆಗಿದೆ ಮತ್ತು ಕುತೂಹಲ ಆಗಿದೆ. ಯಾಕಂದರೆ ಇಲ್ಲಿ ಓಕೆ ಫೈನ್ ದರ್ಶನ್ಗೆ ಊಟವನ್ನು ಕೊಡಿ ಅಂತ ಹೇಳಿದ್ರು ಕೂಡ ಆ ತೀರ್ಪು ಸಾಕಷ್ಟು ಮಹತ್ವವನ್ನು ಪಟ್ಕೊಳ್ಳುತ್ತೆ. ಸೊ ಈ ಥರ ವಿಚಾರಣಾಧೀನ ಖೈದಿಯೊಬ್ಬರಿಗೆ ಹೀಗೆಲ್ಲ ಸಮಸ್ಯೆ ಆಗಿತ್ತು, ಅವ್ರಿಗೆ ಊಟ ಕೇಳಲಾಗಿತ್ತು, ಮನೆಯಿಂದ ಊಟ ಕೊಡಿ ಅಂತ ಕೇಳಿದ್ರು, ಅವ್ರಿಗೆ ಊಟ ಕೊಡಲಾಗಿತ್ತು ಅನ್ನೋದು ಈ ಹಿಂದಿನ ಪ್ರಕರಣವನ್ನು ಏನು ಮೆನ್ಷನ್ ಮಾಡ್ತಿದ್ರೋ ಹಾಗೆ ಮುಂದೆ ಈ ಪ್ರಕರಣವನ್ನು ಕೂಡ ಮೆನ್ಷನ್ ಮಾಡೋ ಥರ ಆಗತ್ತೆ. ಇನ್ನೂ ಇಲ್ಲ ಬೇಡ, ಯಾವುದೇ ಕಾರಣಕ್ಕೂ ಇವರಿಗೆ ಮನೆ ಊಟ ಕೊಡಬಾರ್ದು ಅನ್ನೋದೇನಾದರೂ ಆದರೆ ಆ ತೀರ್ಪು ಕೂಡ ಮಹತ್ವವನ್ನು ಪಟ್ಕೊಳ್ಳಲಾಗತ್ತೆ. ಎಸ್, ಈಗ SPP Prasanna Kumar ವಾದವನ್ನು ಮಂಡಿಸ್ತಾ ಇದ್ದಾರೆ. ಜೈಲು ಕೈಪಿಡಿಯಲ್ಲಿ ಮನೆ ಊಟಕ್ಕೆ ಅವಕಾಶ ಇಲ್ಲ, ಯಾಕೆ ಮನೆ ಊಟ ಕೊಡಬಾರ್ದು ಅನ್ನೋದ್ರ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ದರ್ಶನ್ಗೆ ಪರ್ಟಿಕ್ಯುಲರ್ ಆಗಿ ಯಾಕೆ ಮನೆ ಊಟ ಕೊಡಬಾರ್ದು ಅನ್ನೋದ್ರ ಬಗ್ಗೆ SPP ವಾದ ಮಂಡಿಸ್ತಾ ಇರೋದು. ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ ಜೈಲು ಕೈಪಿಡಿಯಲ್ಲಿ ಈ ಥರ ಅವಕಾಶ ಇಲ್ಲ, ಇವ್ರಿಗೆ ಸಮಸ್ಯೆ ಆಗ್ತಿರೋದು ಏನು ಅಂತ ಅಂದರೆ ಡಯೇರಿಯಾದಿಂದ ಅವ್ರಿಗೆ ಸಮಸ್ಯೆ ಆಗ್ತಾ ಇರೋದು, ಬೇದಿ ಆಗ್ತಿದೆ ಅಂತ ವಾದಿಸ್ತಾ ಇರೋದೇನೋ ಸರಿ ಇದೆ. ಹಿಪ್ ಜಾಯಿಂಟ್ ಸಮಸ್ಯೆ ಈಗಿನದ್ದಲ್ಲ, ಅದು ಹಿಂದಿನದ್ದು. ಸೊ ಅದು ಈಗಿನ ಸಮಸ್ಯೆ ಅಲ್ಲ. ಜೈಲಿಗೆ ಹೋದ್ಮೇಲೆ ತುಂಬಾ ದಿನ ಇಂಥ ಸಮಸ್ಯೆಗಳೇ ಇರಲಿಲ್ಲ, ಆದರೆ ಈಗ ಎಲ್ಲವನ್ನೂ ಹೇಳ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನು ಇಲ್ಲಿ ಉಲ್ಲೇಖ ಮಾಡಲಾಗ್ತಾ ಇದೆ. ಇಲ್ಲಿ ದರ್ಶನ್ ಅವರು ಜೀರ್ಣ ಆಗ್ತಿಲ್ಲ ಅಂತ ಹೇಳಿಲ್ಲ, ಜೈಲು ಕೈಪಿಡಿಯಲ್ಲಿ ಮನೆ ಊಟಕ್ಕೆ ಅವಕಾಶ ಇಲ್ಲ, ಈ ಕಾರಣಕ್ಕಾಗಿ ಅವರಿಗೆ ಮನೆ ಊಟ ಕೊಡೋದಕ್ಕೆ ಅವಕಾಶವನ್ನು ದಯವಿಟ್ಟು ಮಾಡಿಕೊಡ್ಬೇಡಿ ಅಂತ SPP ಸರ್ಕಾರ ಪರ ವಕೀಲರು ಪ್ರಸನ್ನ ಕುಮಾರ್ ವಾದವನ್ನ ಮಂಡಿಸ್ತಾ ಇದ್ದಾರೆ. ಹೆಪ್ಪ ಪೇಯ್ನ್ ಇದೆ ಅವ್ರಿಗೆ ಅಂತೆಲ್ಲ ಹೇಳ್ತಾ ಇದ್ರಲ್ವಾ, ಅದು ಇವಾಗಿನ ಸಮಸ್ಯೆ ಅಲ್ಲ, ಈಗ ಜೈಲಿಗೆ ಹೋದ್ಮೇಲೆ ಆಗಿರೋ ಸಮಸ್ಯೆ ಅಲ್ಲ, ಅದು ಅವ್ರಿಗೆ ಹಿಂದೆನೇ ಹಿಪ್ ಜಾಯಿಂಟ್ ಸಮಸ್ಯೆ ಇತ್ತು, ಈಗಿಂದಲ್ಲ. ಈ ಊಟ ತಿಂಡು ಅವ್ರಿಗೆ ಹಿಪ್ ಜಾಯಿಂಟ್ ಸಮಸ್ಯೆ ಬಂದಿದ್ದಲ್ಲ, ಅದು ಮೊದಲಿಂದಲೂ ಕೂಡ ಇತ್ತು. ಹಾಗಾಗಿ ಇದೇ ಊಟ ಕೊಡಿ ಅಂತ ಅವ್ರು ವಾದ ಮಂಡಿಸ್ತಾ ಇದ್ದಾರೆ. ಅದರ ಜೊತೆಗೆ ಜೈಲಿನ ಕೈಪಿಡಿಯಲ್ಲಿ ಏನಿದೆ, ಮನೆ ಊಟಕ್ಕೆ ಅವಕಾಶ ಕೊಡಬೇಡಿ ಅಂತ ಇದೆ. ಹಿಂಗಿದ್ಮೇಲೆ ಇವ್ರಿಗೆ ಮನೆ ಊಟಕ್ಕೆ ಅವಕಾಶ ಕೊಟ್ಟರೆ ಅದು ತಪ್ಪಾಗುತ್ತೆ. ಮತ್ತು ಬೇರೆಯವರು ಕೇಳ್ತಾರೆ, ನಮಗೂ ಮನೆ ಊಟ ಬೇಕು, ನಂಗೆ ಅಸ್ತಮ ಇದೆ, ನಂಗೆ ಸಕ್ಕರೆ ಕಾಯಿಲೆ ಇದೆ, ನಂಗೆ BP ಇದೆ, ನಂಗೆ ಚಳಿ, ನಂಗೆ ಜ್ವರ, ಮುದ್ದೆ ಬೇಕು, ಉಪ್ಸಾರು ಬೇಕು, ಬಸ್ಸಾರು ಬೇಕು, ನಾನ್ ವೆಜ್ ಬೇಕು, ಕಾಲು ಸೂಪ್ ಬೇಕು, ಹೀಗೆಲ್ಲ ಕೇಳಿದ್ರೆ ಕೊಡೋಕ್ಕಾಗತ್ತಾ? ಒಬ್ರಿಗೆ ಕೊಟ್ಟರೆ ಮತ್ತೆ ಇನ್ನುಳಿದವ್ರು ಎಲ್ರೂ ಕೇಳ್ತಾರೆ. ಇನ್ನು ಸ್ವಲ್ಪ ದಿನ ಬಿಟ್ಟು ಸ್ನ್ಯಾಕ್ಸ್ ಬೇಕು ಕಾಫಿಗೆ ಅಂತ ಕೇಳ್ತಾರೆ, ಚಿಪ್ಸ್ ಬೇಕು ಅಂತಾರೆ, ಪಪ್ಸ್ ಬೇಕು ಅಂತಾರೆ, ಹನಿ ಕೇಕ್ ಬೇಕು ಅಂತಂತಾರೆ. ಸೊ ಇದೆಲ್ಲ ಅವಕಾಶ ಕಾನೂನಲ್ಲಿ ಇದೆಯಾ? ಅದೆಲ್ಲವನ್ನೂ ಕೂಡ ಇಲ್ಲಿ ವಾದ ಮಂಡಿಸಲಾಗ್ತಾ ಇದೆ. ಸೊ ಯಾಕಂದರೆ ಯಾಕೆ ಈ ಪ್ರಕರಣ ಇಷ್ಟರ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ ಅಥವಾ ಇಷ್ಟರ ಮಟ್ಟಿಗೆ ಗಮನ ಸೆಳೀತಾ ಇದೆ ಅಂತ ಹೇಳಿದ್ರೆ, ಒಂದು ಸ್ಟಾರ್ ಸ್ಟಾರ್ ಅಂತ ಕರೆಸ್ಕೊಂಡವರು, ಹೊರಗಡೆ ಅಭಿಮಾನಿಗಳಿಂದ ಬಾಸ್ ಅಂತ ಕರೆಸ್ಕೊಂಡವರು ಜೈಲಲ್ಲಿರೋದಕ್ಕೆ ಅವ್ರಿಗೆ ತೀವ್ರ ರೀತಿಯಾದಂಥ ಕಷ್ಟ ಆಗ್ತಾ ಇದೆ. ಒಂದು ಹಾಸಿಗೆ ಸರಿ ಆಗ್ತಾ ಇಲ್ಲ, ಹಾಸಿಗೆ ದಿಂಬು ಸರಿ ಇಲ್ಲ ಅನ್ನೋದು ಒಂದು ಸಮಸ್ಯೆ. ಹಾಗಾಗಿ ನನಗೆ ಮನೆಯಿಂದನೇ ಹಾಸಿಗೆ ದಿಂಬೆಲ್ಲ ತರಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ನೋಡಿ, ನಿಯಮ 322ರ ಅಡಿಯಲ್ಲಿ ಅವಕಾಶ ಇದೆ. ಅನಾರೋಗ್ಯ ಸಂದರ್ಭದಲ್ಲಿ ಮಾತ್ರ ವಿಶೇಷ ಆಹಾರವನ್ನು ನೀಡಬಹುದು, ಆದರೆ ದಿನಾಲೂ ಬಿರಿಯಾನಿ ಕೊಡೋದಕ್ಕೆ ಅವಕಾಶ ಇಲ್ಲ ಅಂತ ಪ್ರಸನ್ನ ಕುಮಾರ್ ಅವರು ವಾದ ಮಂಡಿಸ್ತಾ ಇದ್ದಾರೆ. ಓಕೆ ಫೈನ್, ತುಂಬ ಕಷ್ಟ ಆಗ್ತಿದೆ, ತುಂಬ ಹುಷಾರಿಲ್ಲ ಅಂತ ಅಂದರೆ ಅವ್ರಿಗೆ ವಾರದಲ್ಲಿ ಒಮ್ಮೆ ಮೊಟ್ಟೆ, ಬಾಳೆಹಣ್ಣು ಇದೆಲ್ಲ ಕೊಡ್ಬೋದು. ಒಂದು ಅವರಿಗೆ ಓಕೆ ಊಟ ಮನೆಯಿಂದ ಕೊಡ್ಬೋದು, ಬಿಸಿ ಬಿಸಿ ಊಟ ಮನೆಯಿಂದ ಕೊಡ್ಬೋದು. ಜೈಲಲ್ಲೂ ಬಿಸಿ ಬಿಸಿ ಊಟನೇ ಸಿಗೋದು, ಆದರೂ ಹೊರಗಡೆ ಮನೆಯಿಂದ ಬೇಕೇ ಬೇಕು, ಮನೆ ಊಟನೇ ಬೇಕು ಅಂತ ಕೇಳ್ಕೊಂಡಾದಾಗ ಒಂದು ವಾರದ ಮಟ್ಟಿಗೆ, ಈ ವಾರ ಅವರಿಗೆ ಚಳಿ ಜ್ವರ ಎಲ್ಲ ಇದೆ, ಸೊ ತೀವ್ರ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಈ ಒಂದು ವಾರ ಅವ್ರಿಗೆ ನಾವು ಮನೆಯಿಂದ ಊಟ ಕೊಡೋದಕ್ಕೆ ಅವಕಾಶ ಕೊಡಿ ಅಂತ ಅಂದಾಗ ನಾವು ಕೊಡ್ಬೋದು. ನಂಗೆ ದಿನಾ ಬಿರಿಯಾನಿನೇ ಬೇಕು, ಚಾಕ್ನಾನೇ ಬೇಕು ಅಂತ ಕೇಳಿದ್ರೆ ಎಲ್ಲಿಂದ ತಂದು ಕೊಡೋದು? ಅದು ಸರಿನಾ? ಅವಕಾಶ ಮಾಡಿಕೊಡೋದು ಸರಿನಾ ಅನ್ನೋದು ಇಲ್ಲಿ SPP Prasanna Kumar ಅವರ ವಾದ ಆಗಿದೆ. ಸೊ ಅದನ್ನು ಅವರಿಲ್ಲಿ ಮಂಡಿಸ್ತಾ ಇದ್ದಾರೆ. ಮತ್ತು ದರ್ಶನ್ ಪರ ವಕೀಲರು ಹೇಳ್ತಾ ಇದ್ದಾರಲ್ಲ, ಒಂದಷ್ಟು ಆರೋಗ್ಯ ಸಮಸ್ಯೆಗಳಿದೆ ಅಂತ. ಆ ಆರೋಗ್ಯ ಸಮಸ್ಯೆ ಈಗ ಜೈಲಿಗೆ ಹೋದ್ಮೇಲೆ ಏನು ಬಂದಿದ್ದಲ್ಲ, ಈ ಹಿಂದೆ ಕೂಡ ಅವರಿಗಿತ್ತು, ಹೋದಾಗೆಲ್ಲ ಸರಿ ಇದ್ರು, ಈಗ ಎಲ್ಲನೂ ಕಾರಣ ಹೇಳ್ತಾ ಇದ್ದಾರೆ ಅಂತ SPP Prasanna Kumar ಅವರು ವಾದ ಮಂಡಿಸ್ತಾ ಇದ್ದಾರೆ. ಅನಾರೋಗ್ಯ ಸಂದರ್ಭದಲ್ಲಿ ಮಾತ್ರ ಬೇಕಾದ್ರೆ ವಿಶೇಷ ಆಹಾರ ನೀಡಬಹುದು ಅನ್ನೋದು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಆದರೆ ದಿನಾ ಬಿರಿಯಾನಿ ಕೊಡೋದಕ್ಕೆ ಅವಕಾಶ ಇಲ್ಲ ಅನ್ನೋದನ್ನು ಕೂಡ ಇಲ್ಲಿ ವಾದ ಮಂಡಿಸಲಾಗ್ತಾ ಇದೆ. ಒಂದ್ ಕಡೆಯಲ್ಲಿ ದರ್ಶನ್ ಪರ ವಕೀಲ ರಾಘವೇಂದ್ರ ದರ್ಶನ್ ಅವ್ರಿಗೆ ಮನೆ ಊಟ ಕೊಡಲೇಬೇಕು ಅಂತ ಪಟ್ಟು ಹಿಡಿದು ವಾದವನ್ನ ಮಂಡಿಸ್ತಾ ಇದ್ದಾರೆ. ಹೇಗಾದ್ರೂ ಪರವಾಗಿಲ್ಲ, ದರ್ಶನಿಗೆ ಮನೆ ಊಟ ಕೊಡಿಸ್ಲೇಬೇಕು ಅಂತ ದರ್ಶನ್ ಪರ ವಕೀಲ ರಾಘವೇಂದ್ರ ವಾದ ಮಂಡಿಸ್ತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ SPP Prasanna Kumar ಅವರು ಇಲ್ಲಿ ವಾದ ಮಂಡಿಸ್ತಿರೋದು ಏನು ಅಂದರೆ, ವೈದ್ಯರು ಏನು ಹೇಳ್ತಾರೋ ಆ ಸೂಚನೆ ಮೇರೆಗೆ ಬೇಕಾದರೆ ನಾವು ಅವರಿಗೆ ಊಟ ಕೊಡ್ಬೋದು. ಆಸ್ಪತ್ರೆಯ ಡಯೆಟ್ ಕೂಡ ಇದೆ, ಆ ಆಸ್ಪತ್ರೆ ಡಯಟನ್ನು ಮೇಂಟೈನ್ ಮಾಡ್ಬೋದು. ನಿಯಮ 837ರ ಅಡಿ ಡಯಟ್ಗೆ ಅವಕಾಶ ಇದೆ. ವೈದ್ಯರ ಸೂಚನೆಯಂತೆ ಅನಾರೋಗ್ಯ ವೇಳೆ ಡಯಟ್ಗೆ ಅವಕಾಶವನ್ನು ಕೊಡ್ಬೋದು. ಅದಕ್ಕೆ ವೈದ್ಯಕೀಯ ಮುಖ್ಯಸ್ಥರ ಶಿಫಾರಸು ಬೇಕು ಅನ್ನೋದನ್ನು ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ವೈದ್ಯರ ಸೂಚನೆಯಂತೆ ದರ್ಶನ್ಗೆ ಆಹಾರ ಬೇಕಾದ್ರೆ ನೀಡಬಹುದು. ಇಲ್ಲ, ಈ ದರ್ಶನ್ಗೆ ತುಂಬ ಆರೋಗ್ಯ ಸಮಸ್ಯೆ ಇದೆ, ಅವರಿಗೆ ಇಲ್ಲಿ ಸರಿ ಹೋಗ್ತಾ ಇಲ್ಲ, ಅವ್ರನ್ನ ನಾವು ಟೆಸ್ಟ್ ಮಾಡಿದ್ದೀವಿ, ಅವರಿಗೆ ತೀವ್ರ ಈ ಥರದೊಂದು ಸಮಸ್ಯೆ ಇದೆ, ಅವರಿಗೆ ಊಟ ನೀವು ಮನೆಯಿಂದ ಕೊಡ್ಬೋದು ಅಂತ ವೈದ್ಯರು ಶಿಫಾರಸು ಮಾಡಬೇಕು. ವೈದ್ಯರು ಶಿಫಾರಸು ಮಾಡಿದ್ಮೇಲೆ ಬೇಕಾದ್ರೆ ಆ ಡಯಟ್ಗೆ ಅವಕಾಶ ಕೊಡ್ಬೋದು. ಅದನ್ನು ಬಿಟ್ಟು ನಾನು ಹೀರೋ, ಇನ್ನೊಂದು ಅರ್ಧ ಸಿನಿಮಾ ಬಾಕಿ ಉಳಿದಿದೆ, ಅದಕ್ಕೆ ನಾನು ಡಯಟ್ ಮಾಡ್ಕೋಬೇಕು, ಬಾಡಿ ಬರ್ಸ್ಕೋಬೇಕು, 6 ಪ್ಯಾಕ್ ಮಾಡಬೇಕು, 7 ಪ್ಯಾಕ್ ಮಾಡಬೇಕು, 8 ಪ್ಯಾಕ್ ಮಾಡಬೇಕು, ಅದಕ್ಕೆ ನಾನು 16 ಮೊಟ್ಟೆ ತಿನ್ನಬೇಕು, 1/4 kg chicken ತಿನ್ನಬೇಕು, ನಂಗೆ ಮಟನ್ ಬೇಕು, ಕಾಲು ಸೂಪ್ ಬೇಕು, ಚಾಕ್ನ ಬೇಕು ಅಂತೆಲ್ಲ ಹೇಳಿದ್ರೆ ಕೊಡೋಕ್ಕಾಗಲ್ಲ. ಇದು ವಾದ. ಬೇಕಾದರೆ ನೀವು ಆರೋಗ್ಯದಲ್ಲಿ ಏರುಪೇರಾಗಿದೆ, ಅವರು ತೀವ್ರ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿದ್ದಾರೆ ಅಂದರೆ ಒಂದು ವಾರದ ಮಟ್ಟಿಗೋ, ಒಂದು 10 ದಿನದ ಮಟ್ಟಿಗೋ, ಒಂದು 15 ದಿನದ ಮಟ್ಟಿಗೋ ಓಕೆ ಅಂತ ಹೇಳಿ, ಅದು ಕೂಡ ವೈದ್ಯರು ಶಿಫಾರಸು ಮಾಡಿದ್ರೆ, ವೈದ್ಯಕೀಯ ಮುಖ್ಯಸ್ಥರು ಶಿಫಾರಸು ಮಾಡಿದ್ರೆ ಅದಕ್ಕೆ ಅವಕಾಶ ಕೊಡ್ಬೋದು. ಅದನ್ನು ಹೊರತುಪಡಿಸಿದ್ರೆ ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳಿಗೆ ಅಥವಾ ಮನೆ ಊಟ ಬೇಕು, ಮನೆ ಊಟ ಬಿಟ್ಟು ಬಾಯಿಗೆ ಬೇರೆ ರುಚಿ ಕೊಡಲ್ಲ, ಆ ಥರದ್ದೆಲ್ಲ ಇದ್ದರೆ ಖಂಡಿತ ಅವಕಾಶ ಇಲ್ಲ ಅನ್ನೋದನ್ನು ವಾದ ಮಂಡಿಸಲಾಗ್ತಾ ಇದೆ. ಸೊ ವಾದ ಪ್ರತಿವಾದ ಎರಡನ್ನೂ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಆಲಿಸ್ತಾ ಇದೆ. ಏನು ತೀರ್ಪು ಪ್ರಕಟ ಆಗತ್ತೆ ಅನ್ನೋದು ಈಗ ಕುತೂಹಲಕ್ಕೆ ಕಾರಣವಾಗಿದೆ. ಕೆಲವೇ ಕ್ಷಣಗಳಲ್ಲಿ ತೀರ್ಪು ಪ್ರಕಟ ಆಗತ್ತೆ. ಸೊ ಏನು ತೀರ್ಪು ಪ್ರಕಟ ಆಗತ್ತೆ? ಮನೆ ಊಟ ಕೊಡಿ ಅಂತ ಪ್ರಕಟ ಆಗತ್ತಾ, ಅಥವಾ ಎಲ್ಲರಂತೆಯೇ ಅವರು ಕೂಡ ಜೈಲೂಟವೇ ಮಾಡಬೇಕು, ಯಾವುದೇ ರೀತಿಯಾದಂಥ ಸಮಸ್ಯೆ ಇದ್ರೂ ಕೂಡ ಜೈಲೂಟವೇ ಮಾಡಬೇಕು, ಜೈಲೂಟನೇ ಫಿಕ್ಸು ಅಂತ ಜೈಲೂಟನೇ ಕೊಡ್ತಾರಾ ಏನು ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದೀಗ ಸದ್ಯಕ್ಕೆ SPP Prasanna Kumar ವಾದವನ್ನು ಮಂಡಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೆ ದರ್ಶನ್ಗೆ ಮನೆ ಊಟಕ್ಕೆ ಅವಕಾಶ ಕೊಡಬಾರ್ದು ಅನ್ನೋದ್ರ ಬಗ್ಗೆ ಇಲ್ಲಿ ವಾದವನ್ನು ಮಂಡಿಸಲಾಗ್ತಾ ಇದೆ. ಮತ್ತು ಕೊಡೋದಕ್ಕೆ ಅವಕಾಶ ಇದೆ ಕಾನೂನಲ್ಲಿ, ಇಲ್ಲ ಅಂತ ಏನಿಲ್ಲ, ಅದು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಯಾವ್ಯಾವ ಸೆಕ್ಷನ್ ಅಂಡರಲ್ಲಿ ಅವರು ಅವಕಾಶವನ್ನು ಕೊಡಬಹುದು ಅನ್ನೋದ್ರ ಬಗ್ಗೆ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಹಾಗಂತ ಅದನ್ನು ಇಲ್ಲಿ ಬಳಸ್ಕೊಳ್ಬಾರ್ದು ಬೇರೆ ಬೇರೆ ವಿಚಾರಕ್ಕೆ ಅನ್ನೋದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಲಾಗ್ತಾ ಇದೆ. ವೈದ್ಯರ ಸೂಚನೆಯಂತೆ ಬೇಕಾದ್ರೆ ಡಯಟ್ಗೆಲ್ಲ ಅವಕಾಶ ಇದೆ. ಒಂದು ವಾರದ ಮಟ್ಟಿಗೆ ಹುಷಾರಿಲ್ಲ ಅಂತ ಬೇಕಾದ್ರೆ ಮನೆಯದ ಅವಕಾಶಕ್ಕೆ ಮಾಡಿಕೊಡ್ಬೋದು. ಅದನ್ನು ಬಿಟ್ಟು ತಿಂಗ್ಳುಗಟ್ಟಲೆ ಕೊಡಿ, ಅಥವಾ ನಾನು ಎಷ್ಟು ದಿನ ಜೈಲಲ್ಲಿ ಇರ್ತೀನೋ ಅಷ್ಟೂ ದಿನ ನನಗೆ ಬೇಕು, ಈ ಥರದಕ್ಕೆಲ್ಲ ಅವಕಾಶ ಇಲ್ಲ. ಒಂದು 15 ದಿನದವರೆಗೂ, ಹಬ್ಬಬ್ಬ ಅಂದರೆ ಮ್ಯಾಕ್ಸಿಮಮ್ ಅಂದರೆ ಒಂದು 15 ದಿನ, ಒಂದು ವಾರದಿಂದ ಒಂದು 15 ದಿನದವರೆಗೂ ಮನೆ ಊಟ ಕೊಡಿ ಅಂತಂದರೆ ಅದಕ್ಕೆ ಬೇಕಾದರೆ ವ್ಯವಸ್ಥೆಯನ್ನು ಮಾಡಬಹುದು. ಅದನ್ನು ಹೊರತುಪಡಿಸಿ ನಾನು 3 ತಿಂಗಳು ಇರ್ತೀನೋ, 6 ತಿಂಗಳು ಇರ್ತೀನೋ, 1 ವರ್ಷ ಇರ್ತೀನೋ, 14 ವರ್ಷ ಇರ್ತೀನೋ, ಅಷ್ಟೂ ದಿನ ಮನೆಯದೇ ಊಟ ಬೇಕು ಅಂತ ಅಂದರೆ ಮತ್ತೆ ಜೈಲಂತ ಏನಾಗಬೇಕು?
ಆರಾಮಾಗಿ ಮನೇಲಿ ಊಟ ಮಾಡ್ಕೊಂಡು ಮನೇಲೇ ರೂಮಲ್ಲಿ ಕೂತಿರ್ತೀನಿ ನಾನು ಅಂತ ಇನ್ನು ಸ್ವಲ್ಪ ದಿನ ಬಿಟ್ಟರೆ ಹೇಳ್ತಾರೆ ಕೈದಿಗಳು. ಸೊ ಹಾಗಾಗಿ ಅದಕ್ಕೆಲ್ಲ ಅವಕಾಶ ಇಲ್ಲ. ಕಾನೂನಿನಲ್ಲಿ ಏನೇನು ಅವಕಾಶ ಇದೆಯೋ ಅದ್ರ ಬಗ್ಗೆ ಇದೀಗ ವಾದವನ್ನು ಮಂಡಿಸಲಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ನಟ ದರ್ಶನ್ ಪರ ವಕೀಲರು ಕೂಡ ವಾದವನ್ನು ಮಂಡಿಸ್ತಾ ಇದ್ದಾರೆ. ಇಲ್ಲ, ದರ್ಶನ್ಗೆ ಮನೆ ಊಟನೇ ಬೇಕು, ಅವರು ತೀವ್ರ ರೀತಿಯಾದಂಥ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಅನಾರೋಗ್ಯ ಆಗ್ಬಿಟ್ಟಿದೆ ಅವರಿಗೆ ವೆಯ್ಟ್ ಲಾಸ್ ಆಗ್ತಾ ಇದೆ. ಸೊ ಹೀಗೆಲ್ಲ ಸಮಸ್ಯೆ ಇರುವಂಥ ಹಿನ್ನೆಲೆಯಲ್ಲಿ ನಾವು ಅವ್ರಿಗೆ ಮನೆ ಊಟದ್ದೇ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಕೂಡ ಕೇಳ್ಕೊಳ್ಳಲಾಗ್ತಾ ಇದೆ. ಸೊ ಇಬ್ಬರ ವಾದ ಪ್ರತಿವಾದ, SPP Prasannakumar ಅವರ ವಾದ, ದರ್ಶನ್ ಅವರ ಪರವಾದಂಥ ವಕೀಲರು ರಾಘವೇಂದ್ರ ಅವರ ವಾದ. ಸೊ ಇವೆರಡನ್ನು ಕೂಡ ಆಲಿಸಲಾಗ್ತಾ ಇದೆ. ಏನು ತೀರ್ಪು ಬರುತ್ತೆ ಅನ್ನೋದು ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಮನೆಯ ಊಟದ ಭವಿಷ್ಯ ನಿರ್ಧಾರ ಆಗಲಿದೆ.